ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಟ್ಯಾಕ್ರಿ ಓಡಿಸೋದು ಗುರು. ಟ್ಯಾಕ್ರಿ ತಗೊಂಡೋಗಂತ ಬಂದಿದ್ದೀನಿ. ಇವತ್ತು ಒಂದೇ ಜೆ ಸಿ ಬಿಗೆ ಅಷ್ಟೇ ಕೆಲಸ ಇರೋದು, ಒಂದೇ ಕೃಷಿ ಹೊಂಡ ಇರೋದು ದೊಡ್ಡದು. ಅದು ಹೆಂಗೆ ತೆಗೆಯೋದು ಏನು ಅಂತ ಈ ವಿಡಿಯೋದಲ್ಲೆಲ್ಲ ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋ ಎಲ್ಲ ಸ್ಕಿಪ್ ಮಾಡ್ದಲೆ ದಯವಿಟ್ಟು ನೋಡ್ತಾ ಇರಿ. ಫೈನಲ್ ಆಗಿ ಬಂಕ್ ಹತ್ರ ಬಂದೀನಿ ಗುರು, ಡೀಸೆಲ್ ಹಾಕ್ಸ್ಕೊಂಡು ಅಂತ ಕ್ಯಾನಿಗೂ ಮತ್ತು ಟ್ಯಾಕ್ರಿಗೂ. ಓಯ್ ಇದನ್ನೇ ಹಾಕಿ ತಡಿ, ನಾನು ಬಂದೆ ಅಂತ ಹಿಂದಕ್ಕೆ ಹೋದೆ ಅಂತ. ಹ್ಞೂ ಎರಡು ಪಾರ್ಸಲ್ ಫೈನಲ್ ಆಗಿ ತಿಂಡಿ ಪಾರ್ಸಲ್ ತಗೊಂಡಿದ್ದಾಯ್ತು. ಬನ್ನಿ ಇನ್ನೇನು ಗಾಡಿ ಹತ್ರ ಹೋಗೋಣ. ಬೆಳಗ್ಗೆ ಹೊತ್ತು ಓಡಾಡೋರು ಹೆಂಗೆ ಓಡಾಡ್ತಾರೆ ಗುರು ಈ ಚಳಿಲಿ. ಓಡಾಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಕೆಲಸ ಮಾಡಲಿಲ್ಲ ಅಂದರೆ ಮಿಡಲ್ ಕ್ಲಾಸ್ ಲೈಫು ನಡೆಯೋದೇ ಇಲ್ಲ ಅಲ್ವಾ. ಫೈನಲ್ ಆಗಿ ಊರ ಹತ್ರ ಬಂದೆ ಗುರು. ಯಾವ ಊರು ಅಂತ ಅನ್ಕೊಂಡಿರ್ತೀರಾ, ಇಲ್ಲೇ ಹೊಳಲ್ಕೆರೆ ಹತ್ರನೇ ಒಂದು ಐದಾರು ಕಿಲೋಮೀಟ್ರು ಪುಂಜೂರು ಅಂತ ಇದೇ ಊರು ಗುರು. ಹಿಂಗೆ ಲೆಫ್ಟಿಗೆ ಹೋದ್ರೆ ನಮ್ಮ ಹುಡುಗರ ಊರು, ಇಲ್ಲ ಸ್ವಲ್ಪ ಮುಂದಕ್ಕೆ ಹೋದ್ರೆ ಸೀದಾ ಸ್ಪಾಟು. ಸೀದಾ ಸ್ಪಾಟಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಬಾ ಅಂತ ಫೋನ್ ಮಾಡಿದ್ದ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಫೈನಲ್ ಆಗಿ ಗಾಡಿ ಹತ್ರ ಬಂದಾಯ್ತು ಇವತ್ತ ಗಾಡಿ. ನಿನ್ನೆ ಹೊಡೆದ್ರೆ ಕೃಷಿ ಹೊಂಡ ಹೆಂಗೆ ಬಂದಿದೆ ಹಂಗೆ ಕಮೆಂಟ್ ಹಾಕ್ರಿ. ಈಗ ಇಲ್ಲೊಂದು ಕೃಷಿ ಹೊಂಡ ತೆಗಿತಾ ಇದೀವಿ. ಏನಿಲ್ಲ ಗೈಸ್, ನಮ್ಮ ಹುಡುಗನ ಕೈಗೆ ಟ್ಯಾಕ್ರಿ ಕೊಟ್ಟು ನಮ್ಮ ಜೆ ಸಿ ಬಿ ತಗೊಂಡು ನಮ್ಮ ಓನರ್ ಊರಿಗೆ ಹೋಗ್ತಾ ಇದ್ದೀನಿ ಮೋಟ್ ಬಗ್ಗಿಯಾನ ಅಂತ. ಆ ಒಂದೇ ಗಾಡಿಗೆ ಕೃಷಿ ಹೊಂಡ ತೆಗಿಯೋದಿತ್ತು, ಹಂಗಾಗಿ ಆ ಗಾಡಿ ಕೃಷಿ ಹೊಂಡ ತೆಗಿಯುತ್ತೆ. ನಾನು ಇವಾಗ ಆ ಗಾಡಿ ನಮ್ಮ ಗಾಡಿ ತಗೊಂಡು ನಾನು ನಮ್ಮ ಓನರ್ ಊರಿಗೆ ಹೋಗ್ತಾ ಇದ್ದೀನಿ ಮೋಟ್ ಬಗ್ಗಿಯೋದು. ಬನ್ನಿ ಮೋಟ್ ಬಗ್ಗಿಯೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಯಾಕೆಂದ್ರೆ ಅದು ಮಾಮೂಲಿ ಮೋಟ್ ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು, ಹುಣ್ಸೆ ಮರದ್ದು ಬುಡ ಕೀಳೋದು, ಅದು ಅಲ್ದಲೆ ಅದು ಮರಕ್ಕೆ ವಹಿಸಿದ್ದಾರೆ. ಹಂಗಾಗಿ ಅದನ್ನ ಕೀಳೋದು ಎಷ್ಟು ಇರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕಡಲೆ ಗಿಡ ತಗೊಂಡೆ ಗುರು, ತುಂಬಾ ಚೆನ್ನಾಗಿರ್ತತೆ. ಈ ಸೀಸನ್ ಅಲ್ಲಿ ಕಡಲೆ ಗಿಡ ಅಂತೂ ಮಿಸ್ಸೇ ಮಾಡಂಗಿಲ್ಲ ಗುರು. ಅಂದ್ರೆ ಒಳ್ಳೆ ಈ ಟೈಮಲ್ಲಿ ತಿನ್ಬೇಕಂದ್ರೆ ಭಾರಿ ಒಂಥರ ಖುಷಿ ಇರ್ತತೆ ಅಲ್ಲ. ಗಾಡಿ ಓಡಿಸ್ಕೊಂಡು ಒಂದೆರಡು ಹಂಗೆ ಬೈಕ್ ಹಾಕೊಂಡು ಒಳ್ಳೆ ಟೈಮ್ ಪಾಸ್ ಕಡಲೆ ಗಿಡ ಅಲ್ವಾ. ಇನ್ನೇನು ಬರ್ರಿ ಊರಿಗೆ ಹೋಗ್ತಾ ಇದ್ದೀನಿ, ಡೈರೆಕ್ಟ್ ಸ್ಪಾಟಿಗೆ ಹೋಗ್ಬಿಟ್ಟು ಅಲ್ಲೇ ವಿಡಿಯೋ ಮಾಡ್ತೀನಿ. ಇದೇ ಗುರು ಮೋಟ್ ಬಗಿಬೇಕಾಗಿರೋದು. ಬನ್ನಿ ನೋಡಿ ಸ್ಪಾಟಿಗೆ. ಹುಣ್ಸೆ ಮರದ ಮೋಟ್ಗಳು ಇವೆಯಾ ನೋಡಿದ್ರೆ ಚರಂಡಿ ಹತ್ರ ರೋಡ್ ಸೈಡ್ ಎಲ್ಲ ಬಂದ್ಬಿಟ್ಟೈತೆ. ರೋಡು ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ ನೋಡ್ರಿ. ಒಂದು ಎರಡು ಮೂರೇನೋ ಇದಾವೆ. ಈ ಮೂರು ಕಿತ್ತು ಗುಡ್ಡೆ ಹಾಕ್ಬೇಕು. ಇವಾಗ ರೋಡ್ ಬೇರೆ ಡ್ಯಾಮೇಜ್ ಆಗುತ್ತೆ.
ಏನು ಮಾಡೋದು ಏನು ಮಾಡೋದು ಒಂದು ಸೆಕೆಂಡು ನೋಡೋಣ, ಟ್ರೈ ಮಾಡೋಣ. ಫೈನಲ್ ಆಗಿ ಸುತ್ತ ಬಿಡ್ಸ್ಕೊಂಡಿದ್ದೀನಿ. ಈ ಕಡೆ ಸೈಡು ರೋಡೆಲ್ಲ ಕಿತ್ಕೊಂಡು ಕೀಳ್ಬೇಕು, ಏನಂದ್ರೂ ಬರಂಗಿಲ್ಲ. ಏನಿಲ್ಲ ಗಾಯ್ಸ್, ಇವಾಗ ಒಂದು ಸೈಡ್ ಈ ಕಡೆ ನಾನು ಗಾಡಿ ನಿಲ್ಸ್ಕೊಂಡಿದ್ದೀನಲ್ಲ, ಆ ಸೈಡೆಲ್ಲ ಪೂರ್ತಿ ಬಿಡ್ಸ್ಕೊಂಡಿದ್ದೀನಿ. ಆ ಕಡೆ ಸೈಡ್ ಬಿಡ್ಸ್ಕೋಬೇಕು, ಅದಕ್ಕೋಸ್ಕರ ಗಾಡಿ ಎಲ್ಲ ಅಷ್ಟು ಹೋಗಲ್ಲ. ಇವಾಗ ಸುತ್ತ ಹರ್ಕೊಂಡು ಹೋಗ್ಬೇಕು. ಯಾವ ರೇಂಜಿಗಿದೆ ಅಂದ್ರೆ ಮರ ದೇವ್ರ ಮೂವತ್ತು ನಲ್ವತ್ತು ವರ್ಷದ ಮರ ಅನ್ಸುತ್ತೆ. ಸಿಕ್ಕಾಬಟ್ಟೆ ಬುಡನೇ ನಮ್ಮ ಜೆ ಸಿ ಬಿ ಕ್ಯಾಬಿನ್ ಐತಲ್ಲ, ಅದಕ್ಕಿಂತ ದಪ್ಪನೇ ಐತಿ. ಆ ವಿಡಿಯೋದಾಗ ಹಂಗೆ ಕಾಣೋದು. ಕಿತ್ತಾದ್ಮೇಲೆ ತೋರಿಸ್ತೀನಿ ಬುಡ ಎಷ್ಟು ದೊಡ್ಡದೈತೆ ಅಂತ. ಫೈನಲ್ ಆಗಿ ಬಂತು ಗುರು ಮೋಟು, ಹುಣ್ಸೆ ಮರ ಮೋಟ್ ಬಂತು ನೋಡಿ, ಕಿತ್ತಾಕ್ಬಿಟ್ಟೆ. ಫೈನಲ್ ಆಗೆಲ್ಲ ಕಿತ್ಕೊಂಡಾಯ್ತು. ಈಗ ಎತ್ತಾಕ್ಬೇಕು, ಹಂಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇಷ್ಟು ದೊಡ್ಡ ಮೋಟ್ ಕೀಳ ಕಿತ್ತಾಕಿದೀನಿ. ಕಿತ್ತಾಕಿ ಎತ್ತಾಕ್ಬೇಕು ಅಂದ್ರೆ ಇದನ್ನೆಲ್ಲ ಮಣ್ಣೆಲ್ಲ ಕಿತ್ಕೋಬೇಕು ಫಸ್ಟು. ಮಣ್ಣೆಲ್ಲ ಕ್ಲೀನಾಗಿ ಬಿಡ್ಸ್ಕೊಂಬಿಟ್ರೆ ಆಮೇಲೆ ಈಸಿಯಾಗಿ ಬರುತ್ತೆ ಅಂತ ಅನ್ಕೋಬೇಡ್ರಿ ಎತ್ತಾಕೋದು. ಅದಕ್ಕೂ ಒಂದು ಐಡಿಯಾ ಹೇಳ್ತೀನಿ, ಒಂದು ಅದಕ್ಕೂ ಒಂದು ಐಡಿಯಾ ತೋರಿಸ್ತೀನಿ ನೋಡ್ರಿ ವಿಡಿಯೋ. ನಮ್ಮ ಕ್ಯಾಬಿನ್ ಐತಲ್ಲ, ಜೆ ಸಿ ಬಿ ಕ್ಯಾಬಿನು, ಅಷ್ಟು ದೊಡ್ಡದೈತಿ ಇದು ನೋಡ್ರಿ, ಅಲ್ಲಿ ಎಷ್ಟು ದೊಡ್ಡದೈತಿ. ನನ್ಗೊಂಚೂರು ತೋರ್ಸ, ನನಗೂ ನನಗೂ ತೋರ್ಸು, ನನ್ನ ಮಕ ತೋರ್ಸು. ಈ ಕಡೆಗೆ ತೋರ್ಸು, ಈ ಕಡೆಗೆ ತೋರ್ಸು, ನನ್ನ ಕಡೆಗೆ. ಎಷ್ಟೋ ಜನ ಹೇಳಿದ್ರು ಮಗ ತೋರ್ಸು, ಮಕ ತೋರ್ಸು. ಎಷ್ಟೋ ಜನ ಹೇಳಿದ್ರು ಇದು ಮೋಟ್ ಕೀಳಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ನಮಗೆ ಆಗಲ್ಲ ಅನ್ನೋ ಮಾತೇ ಇಲ್ಲ ಗುರು, ಕಿತ್ತಾಕ್ತಿರೋದಷ್ಟೇ. ಆ ಕಡೆ ತೋರ್ಸಿ.
ಮೋಟ್ ಎತ್ಕೋಬೇಕು ಅಂದರೆ ಫಸ್ಟು ಈ ಥರ ಗುಂಡಿ ಮುಚ್ಕೋಬೇಕು. ಅವಾಗ ಮೋಟ್ ಆರಾಮಾಗಿ ಹೊರಗೆ ಎತ್ತಾಕಬಹುದು. ಇಲ್ಲಿ ಇಟ್ಟಿದ್ ನೋಡಿ ಕ್ಯಾಮ್ರಾಮ್ಯಾನ್. ಏ ಅವ್ರ ಅಣ್ಣನ ಒಂಚೂರು ತೋರ್ಸ. ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು. ಅವಣ್ಣನ ಒಂಚೂರು ತೋರ್ಸು. ಈಶಣ್ಣನ, ಈಶಣ್ಣ ಆಯ್ ಮಾಡು, ಆಯ್ ಮಾಡು. ಹಿಂಗನ್ನ ಈ ಥರ ಎಳ್ಕೋಬೇಕು ಆರಾಮಾಗಿ. ಅಯ್ಯೋ ನಾವು ಹೋಗೇ ಬಿಡ್ತಲ್ಲ ಗುರು. ಏಯ್ ಏಯ್ ಏಯ್, ನಮ್ಮ ಹತ್ರ ಇವೆಲ್ಲ ಬೇಡ. ಮೊದಲೇ ಜೆ ಸಿ ಬಿ ಆಪ್ರೇಟರ್ಗಳು ನಾವು.
ನೋಡುಗರು ನದಿನಾಡ ಹೆಂಗೈತಿ ಪಾಪ, ನನ್ನ ಗಾಡಿನೇ ಇದ್ದಂಗೈತಿ. ಬಾ ಬಾ ಏ ಬಾ ಬಾ. ಶಿಷ್ಯ ಬರ್ತತ ಇದು ಹೊರಕ್ಕೆ ಬರ್ತತ? ಹೇಳ ಜೋರಾಗೆ. ಹಾ ಮಾತಾಡು.
ಬರುತ್ತೆ.
ಹಾ ಬರುತ್ತೆ.
ಬರುತ್ತೆ.
ಯಾರು ಹೇಳಿ ಕೇಳ್ತಾರದು ಹೇಳಿ ಕೇಳಿ. J C B operator.
J C B operator.
ಹಾ ಈ ಫೋನ್ ಬಿಗಿಯಾಗಿ ಇಟ್ಕೊಳಪ್ಪ ಮತ್ತೆ ಹುಷಾರು. ಎಷ್ಟು ನಿಮಿಷ ಆಗೈತೆ ತೋರ್ಸ. ಆಫ್ ಮಾಡು. ಫೈನಲ್ ಆಗಿ ಹೊರಗೆ ಬಂತು ಗುರು, ಹೊರಗೆ ಎಳ್ಕೊಂಡಿದ್ದೀನಿ. ಇಷ್ಟೇ ಟ್ರಿಕ್ಸ್, ಇನ್ನೇನಿಲ್ಲ. ಮಣ್ಣಂಗಟ್ಟಿ ಇಷ್ಟೇ ಸಿಂಪಲ್ ಮೆಥಡ್. ಐಡಿಯಾ ಓಡ್ಸಿರೆ ಅಕ್ಕ ನಮ್ಗಿಂತ ಯಾವನೂ ಇಲ್ಲ ಆಪ್ರೇಟರ್ ಮುಂದೆ ಅಷ್ಟೇ. ಯಾತ್ ಬಿಸಾಕ್ತಿರ್ಬೇಕು, ನಮ್ಮ ಕೈಗೆ ಆಗಲ್ಲ ಅನ್ನೋ ಮಾತೇ ಇಲ್ಲ. ಎಷ್ಟೋ ಜನ ನೋಡಿದೀನಿ ಮೋಟ್ ಕಿತ್ತಾಗ ಒದ್ದಾಡ್ತಾರೆ ಹೆಂಗೆ ಮೋಟು ಹೊರಗೆ ತೆಗಿಯೋಣ ಬೇಡ, ಹೊರಗೆ ತೆಗಿಯೋಣ ಬೇಡ ಅಂತ. ಇಷ್ಟೇ ಸಿಂಪಲ್ಲು, ಸಿಂಪಲ ಬರ್ತತೆ ನೋಡಿ, ಎಷ್ಟು ಸಿಂಪಲ ಬಂತು. ಈ ಮೋಟು ಒಂದೇ ಅಂತಲ್ಲ, ಈ ಬಂಡೆನೂ ಅಷ್ಟೇ ಕೇಳ್ಬೇಕಾರೆ ಯಾವತ್ತೇ ಆಗ್ಲಿ ಕಿತ್ತು ಗುಂಡಿಂದ ಏಕ್ದಮ್ ಎತ್ತುತ್ತೀವಿ ಅನ್ನೋದು ಅದು ಭ್ರಮೆ. ಅದು ಒಂದ್ ಸೈಡು ಕ್ಲೀನಾಗಿ ಗುಂಡಿ ಅರ್ಧ ಮುಚ್ಕೊಂಡು ಆಮೇಲೆ ಒಂದೊಂದೇ ಸ್ಟೆಪ್ ಮಣ್ಣು ಹಾಕೊಂಡು ಎಳ್ಕೊಂತ ಇರ್ಬೇಕು. ಆವಾಗ ಆರಾಮ್ಸೆ ಎಂತ ಕಲ್ಲು ಎಂತ ಬಂಡೆನೇ ಆಗಿರ್ಲಿ ಎಂತ ಮೋಟೆ ಆಗಿರ್ಲಿ ಆರಾಮ್ಸೆ ಹೊರಗೆ ಬರ್ಬೋದು, ಹೊರಗೆ ಬರುತ್ತೆ. ಆಗಲ್ಲ ಅನ್ನೋ ಮಾತು ಬಿಡ ಬಿಡ, ಆಗಲ್ಲ ಅನ್ನೋ ಮಾತು ಕೇಳಕ್ ಹೋಗ್ಬೇಡ್ರಿ. ಕರೆಕ್ಟಲ್ಲ ಮಹೇಂದ್ರ? ಹ್ಮ್ ಹ್ಮ್ ಅಷ್ಟೇ.
ನಮ್ಮ ಮಹೇಂದ್ರ ಸಾಂಗ್ ಆಡ್ತಿದ್ದಾನೆ ಗುರು. ನಮ್ಮ ಮಹೇಂದ್ರ ಹತ್ರ ಮಾತಾಡ್ತಾ ಇದ್ದೀನಿ. ಗೊತ್ತಲ್ಲ ನಿಮ್ಗೆಲ್ಲ, ಮಹೇಂದ್ರ ಯೂಟ್ಯೂಬರು, ಇನ್ಸ್ಟಾಗ್ರಾಮರ್. ಆರಾಮಾಗಿ ನಾಲ್ಕು ಎಳ್ನೀರು ಕುಡಿದ್ಬಿಟ್ಟು, ಅಣ್ಣ ನಾಲ್ಕು ಎಳ್ನೀರು ಕುಡ್ದೆ ಅಂತ ನಮ್ಮ ಹೊಟ್ಟೆ ಉರಿಸ್ತಾ ಇದ್ದಾನೆ. ನಾವಿಲ್ಲಿ ನೋಡ್ರಿ ಬಿಸಿಲು ಮುಸ್ಲವ್ರೆ ಕೆಲಸ ಮಾಡ್ತಾ ಇದೀವಿ. ಅಂತ ಫೈನಲ್ ಹೊರ ಬಂತು, ಇನ್ನೇನಿಲ್ಲ. ಗುಂಡಿ ಮುಚ್ಚಾಕದೆ ಗುಂಡಿ ಮುಚ್ಚಾಕದೆಲ್ಲ ಏನು ನೋಡ್ತೀರಾ? ಆಲ್ಮೋಸ್ಟ್ ಎಲ್ಲರೂ ಮುಚ್ಚಾಕ್ತೀರಾ. ವಿಡಿಯೋ ಅಪ್ ಮಾಡಮ್ಮ ಸಾಕು. ಫೈನಲ್ ಆಗಿ ಏನಿಲ್ಲ, ಊಟಕ್ಕೆ ಹೋಗ್ತಾ ಇದ್ದೀನಿ. ಊಟ ಮಾಡ್ಕೊಂಬರೋಣ ಅಂತ ಪಾರ್ಟಿ ಇದೆ, ಬೈಕಿ ಇಸ್ಕೊಂಡು ಹೋಗ್ತಾ ಇದ್ದೀನಿ. ಏನಿಲ್ಲ ಗೈಸ್, ಊಟ ಮಾಡ್ಕೊಂಬಂದು ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಇನ್ನೊಂದು ಮೋಟ್ ಐತೆ, ಅದನ್ನ ಕಿತ್ತರೆ ಮುಗೀತು. ನೋಡೋಣ ಇದು ಹೆಂಗ್ ಬರ್ತೈತೆ ಅಂತ ವೇಟ್ ಮಾಡೋಣ. ಫೈನಲ್ ಆಗಿ ಈ ಮೋಟು ಕೂಡ ಕಿತ್ತಾಕ್ಬಿಟ್ಟ ಗುರು. ನೋಡ್ಗುರು ಎಷ್ಟು ದೊಡ್ಡ ಮೋಟ್ ಇದೆ. ಇದನ್ನ ಎತ್ಕೊಂಡು ಹಾಕೊಂಡು ಹೋಗಿ ಸೈಡಿಗೆ ನೋಡ್ಬೇಕು ಈಗ. ಈ ಕಡೆ ಸೈಡ್ ತೋರ್ಸ ಮುಂದೆ, ಅಲ್ಲಿ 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 ಆ ಮೋಟ್ ನೋಡ್ತೀನಲ್ಲ ಆ ಕಡೆ, ಅಲ್ಲೇ ನೋಡ್ಬೇಕು ಈಗ.
ಕಾಣಲ್ಲ.
ಫೈನಲ್ ಆಗಿ ಎಲ್ಲ ಮುಗೀತು ಗುರು. ಎಲ್ಲ ಕಿತ್ತೆಲ್ಲ ಡೋಸ್ ಹೊಡೆದು ಮೋಟ್ಗಳೆಲ್ಲ ಈ ಕಡೆ ಸೈಡಿಗೆ ಹಾಕಿದ್ದೀನಿ. ಹೆಂಗೆ ಬಂದಿದೆ ಅಂತ ಹಂಗೆ ಒಂದು ಕಮೆಂಟ್ ಹೊಡೆದ್ಬಿಟ್ರಿ.